ಪುಲ್ವಾಮಾ ಯೋಚನೆ ಮಾಡಿ ಯುವಕರೇ, ಪುಲ್ವಾಮಾ ಬಗ್ಗೆ ನೀವು ಯೋಚನೆ ಮಾಡಬೇಕು. ನಾನು ಪುಲ್ವಾಮಾನ ಟಿವಿನ ನೋಡ್ತಾ ಇದ್ದೆ. ನಲವತ್ತು ಜನ ಯೋಧರು, ಅವರ ಶವಪೆಟ್ಟಿಗೆಗಳು ಬರ್ತಾ ಇತ್ತು. ದೊಡ್ಡ ಇವೆಂಟ್ನ ಹಾಗೆ ಮಹಾಪ್ರಭು ನಡೆಸ್ತಾ ಇದ್ದ. ಅದನ್ನ ಬರಮಾಡಿಕೊಳ್ಳುವುದು, ಅದರ ಮೇಲೆ ಬಾವುಟವನ್ನು ಹಾಕುವುದು. ಇತ್ತೀಚೆಗೆ ಸ ಮಾಲೀಕರು ಹೊರಗಡೆ ಬಂದು ಹೇಳಿದ್ರು, ಆ ಪುಲ್ವಾಮಾ ಸೈನಿಕರು ಆ ರಸ್ತೆಯಲ್ಲಿ ಬರೋದಕ್ಕೆ ಮುಂಚೆ ಅದು ಸ್ವಲ್ಪ ಡೇಂಜರಸ್ ಆದ ರಸ್ತೆ, ಅಲ್ಲಿ ಒಂದು ಸ್ವಲ್ಪ ಅಪಾಯ ಕಾದಿದೆ, ಅವರಿಗೆ ಹೆಲಿಕಾಪ್ಟರ್ ಕಳಿಸಿ ಅಂದ್ರೆ ಬೇಡ ಅನ್ನಂತೆ ಈ ಮಹಾಪ್ರಭು. ಯೋಧರಿಗೆ ಹೆಲಿಕಾಪ್ಟರ್ ಕಳಿಸಕ್ಕೆ ಬೇಡ ಅಂದ ನಮ್ಮ ಯುವ ಯೋಧರಿಗೆ ಈ ಮಹಾಪ್ರಭು ಪಾರ್ಲಿಮೆಂಟ್ ನಲ್ಲಿ ಪೂಜೆ ಮಾಡೋಕೆ ಸೆಂಗೋಲ್ ತಗೊಂಡ್ಬರೋಕೆ ಮಠಾಧೀಶರಿಗೆ ಏರ್ಪೋರ್ಟ್ ಕಳಿಸ್ತಾನೆ. ನಾವು ಅರ್ಥ ಮಾಡ್ಕೋಬೇಕು, ರೈತರಾಗಲಿ ಯೋಧರಾಗಲಿ ಯುವಕರಿಗೆ ಅವನಿಗೆ ಬೇಕಾಗಿಲ್ಲ. ನಾನು ಅದನ್ನು ನೋಡ್ತಾ ಇದ್ದೆ ಆ ಮೆರವಣಿಗೆಗಳನ್ನ.